ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಏನಪ್ಪ ಇದು, ಬರೀ ಸೇವಂತಿಗೆನೇ ತೋರಿಸ್ತಿದ್ದಾರೆ ಅಂತ ಅಂದ್ಕೊಂಡ್ರಾ? ಬನ್ನಿ, ಸೇವಂತಿಗೆ ಇರೋ ಅಂಥ ನರ್ಸರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮನ್ನು. ಬನ್ನಿ ಹೋಗೋಣ. ಇಲ್ಲಿ ಅಂದರೆ ತುಂಬ ಬರೀ ಸೇವಂತಿಗೆ ಗಿಡನೇ ಇರೋದು ಈ ನರ್ಸರಿನಲ್ಲಿ. ಅದರಲ್ಲೂ ಇವಾಗ ಈ ಟೈಮಲ್ಲಂತೂ ಎಲ್ಲ ನರ್ಸರಿಗಳಲ್ಲೂ ತುಂಬ ಸೇವಂತಿಗೆ ಗಿಡಗಳೇ ಜಾಸ್ತಿ ಇದ್ದಾವೆ. ನೋಡಿ, ತುಂಬ ಚೆನ್ನಾಗಿದೆ ಸೇವಂತಿಗೆ ಗಿಡಗಳಂತೂ. ನೋಡಿ, ಕಲರ್ ಕಲರು. ಆ ಪಿಂಕು ಕಲರು ನನ್ನ ಹತ್ರ ಇದೆ ನನ್ನ ಗಾರ್ಡನಲ್ಲಿ, ಹಂಗಾಗಿ ನಾನೇನು ತಗೊಳ್ಳೋಕೆ ಹೋಗಲಿಲ್ಲ ಅದನ್ನು. ಅಂದರೆ ಅದು ಒಂಥರ ಡಬಲ್ ಕಲರು ಎಲ್ಲ ಇದೆಯಲ್ಲ, ಅದನ್ನು ನೋಡಿದೆ. ಅದು ಪಕ್ಕದಲ್ಲಿ ಸಸಿ ಬಂದಿದೆಯೋ ಏನೋ ಅಂತ ನೋಡಿದೆ, ಅದು ಯಾವುದು ಸಸಿಗಳು ಬಂದಿರಲಿಲ್ಲ. ಈಗ ನೀವು ಸೇವಂತಿಗೆ ಗಿಡ ಎಲ್ಲ ತಗೋಬೇಕು ಅಂತ ಅಂದಾಗ ಪಕ್ಕದಲ್ಲಿ ಚೆಕ್ ಮಾಡಿ, ಸಸಿಗಳು ಬಂದಿದೆಯಾ ಹಂಗೆ ಅಂತ ಚೆಕ್ ಮಾಡಿಬಿಟ್ಟು ನೋಡಿ ತಗೊಳ್ಳಿ. ಸುಮ್ಮನೆ ನಾವು ಬರೀ ಇದೇ ಥರದ್ದೇ ತಗೊಬಂದು ಹಾಕೊಂತು ಅಂದರೆ ಅವು ಬರೋದಿಲ್ಲ. ಅದರಲ್ಲೂ ಈ ನರ್ಸರಿನಲ್ಲಂತೂ ಕಲ್ಲರ್ ಕಲ್ಲರ್ ಸೇವಂತಿಗೆ ನೋಡೋಕ್ಕಂತೂ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟು ಚೆನ್ನಾಗಿದೆ. ಕಣ್ಣಿಗಂತೂ ಹಬ್ಬ ಅಂದರೆ ಹಬ್ಬ, ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು ಅನಿಸುತ್ತೆ. ನೋಡಿ, ವೈಟ್ ಅಂತೂ ಎಷ್ಟು ಚೆನ್ನಾಗಿದೆ ನೋಡಿ. ನನ್ನ ಗಾರ್ಡನಲ್ಲೂ ಇದೆ ವೈಟಲ್ಲಿ ಮೂರು ಥರ ಏನೋ ಇದೆ, ಹಾಗಾಗಿ ನಾನೇನು ತಗೊಳ್ಳಿಲ್ಲ. ಸೇವಂತಿಗೆ ಗಿಡ ನಾನು ಏನು ತಗೊಳ್ಳೇ ಇಲ್ಲ ನರ್ಸರಿನಲ್ಲಿ. ನೋಡಿ, ಇದನ್ನ ಪಕ್ಕದಲ್ಲಿ ಬಂತು ಅಂದರೆ ಇದು ದಾಸವಾಳ. ರೇಟು ಪರವಾಗಿಲ್ಲ ಇದೆಲ್ಲನೂ. ನೋಡಿ, ದಾಸವಾಳನೂ ಅಷ್ಟೇ 50 ರೂಪಾಯಿ, ಮತ್ತು ಸೇವಂತಿಗೆ ಗಿಡನೂ ಅಷ್ಟೇ 50 ರೂಪಾಯಿ. ಅಷ್ಟೊಂದು ರೇಟ್ ಅಂತೂ ಜಾಸ್ತಿ ಏನೂ ಇಲ್ಲ. ತುಂಬ ಚೆನ್ನಾಗಿದೆ ಈ ನರ್ಸರಿನಲ್ಲಿ ಗಿಡಗಳು ಚೆನ್ನಾಗಿದ್ದಾವೆ, ಮತ್ತು ರೇಟೂ ಪರವಾಗಿಲ್ಲ, ತುಂಬ ಕಡಿಮೆನೇ ರೇಟು. ನಾನು ನೋಡಿ ಇಲ್ಲೊಂದೆರಡು ದಾಸವಾಳ ಗಿಡನೂ ತಗೊಂಡೆ ನಾನು, ಚೆನ್ನಾಗಿತ್ತು. ಫಸ್ಟ್ ಒಂದು ಸರಿ ನಾನು ತೊಗೊಂಬಂದಿದ್ದೆ ಇದೇ ನರ್ಸರಿನಲ್ಲಿ. ಒಂದು ಗಿಡದಲ್ಲೇ ಸಾರಿ ಒಂದು ಪಾಟಲ್ಲಿ 3 ಸಸಿಗಳಿತ್ತು. ಆ ಥರ ನಾವು ನೋಡಿ ತಗೋಬೇಕು. ನೋಡಿ, ಇದು ಎಷ್ಟು ಚೆನ್ನಾಗಿದೆ ನೋಡಿ ಕಲ್ಲರು. ನನ್ನ ಗಾರ್ಡನಲ್ಲಿ ಇದೆ ಇದು, ಹಂಗಾಗಿ ನಾನೇನು ತಗೊಳಕ್ಕೆ ಹೋಗಲಿಲ್ಲ ಇದನ್ನು. ಆ ಕಲರ್ ಕಲರ್ ಹೂವು ಇರೋದನ್ನಂತೂ ನೋಡಿದ್ರೆ ಯಾವ್ದು ತಗೊಳೋದು ಯಾವ್ದು ಬಿಡೋದು ಅನ್ನೋ ಥರ ಇರುತ್ತೆ. ಇನ್ನು ಅದ್ರ ಪಕ್ಕದಲ್ಲಿ ಮಲ್ಲಿಗೆ ಗಿಡ ಇಟ್ಟಿದ್ದಾರೆ. ಅದರಲ್ಲೂ ಇವಾಗ ಮಲ್ಲಿಗೆ ಹೂವಿನ ಸೀಸನ್ ಆಗಿರೋದ್ರಿಂದ ಎಲ್ಲ ಕಡೆಯೂ ಮಲ್ಲಿಗೆ ಗಿಡ ಜಾಸ್ತಿ ಇದೆ. ನಿಮಗೆ ಯಾರಿಗಾದರೂ ಇವಾಗ ಮಲ್ಲಿಗೆ ಗಿಡ ಎಲ್ಲ ಬೇಕು ಅನ್ನೋದಾದರೆ ತಗೊಬಂದು ಹಾಕೊಳ್ಳಿ, ಬರುತ್ತೆ ಇವಾಗ ಚೆನ್ನಾಗೂ ಸಹ ಹಾಕೋಬೋದು. ಅದರಲ್ಲೂ ಮತ್ತು ಇದು ಸೂಜಿ ಮಲ್ಲಿಗೆ ಹೂವು, ದುಂಡು ಮಲ್ಲಿಗೆ ಹೂವು, ಮತ್ತು ಒಂಬತ್ತು ಸುತ್ತಿನ ಮಲ್ಲಿಗೆ, ಈ ಥರದ್ದೆಲ್ಲ ಇದ್ದಾವೆ. ಅಂದರೆ ವೆರೈಟಿ ವೆರೈಟಿ ತುಂಬ ಚೆನ್ನಾಗಿದೆ ಈ ನರ್ಸರಿನಲ್ಲಿ. ನೋಡಿ, ಮತ್ತೆ ಸೇವಂತಿಗೆ ಫುಲ್ಲು ಸೇವಂತಿಗೆ ಸೇವಂತಿಗೆ. ನನಗಂತೂ ನೋಡ್ತಾನೆ ಇತ್ತು ಅಂದರೆ ಅಲ್ಲೇ ಇರೋಣ ಅಷ್ಟು, ಬರೋದಕ್ಕೆ ಮನಸ್ಸೇ ಬರೋದಿಲ್ಲ, ಅಷ್ಟು ಚೆನ್ನಾಗಿದೆ ಸೇವಂತಿಗೆ ಗಿಡಗಳಂತೂ. ಇನ್ನು ಒಂದು 3 ಕಡೆ ಏನೋ ಇಟ್ಟಿದ್ದಾರೆ ಮಲ್ಲಿಗೆ ಗಿಡನ. ಅದು ಹೂವು ಎಲ್ಲ ತುಂಬ ಚೆನ್ನಾಗಿತ್ತಲ್ಲ, ನಾನು ಹಂಗಾಗಿ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ, ನಿಮಗೂ ತೋರ್ಸೋಣ ಅಂದ್ಬಿಟ್ಟು. ನೋಡಿ, ಇಲ್ಲೆಲ್ಲ ಅಂದರೆ ಸೇವಂತಿಗೆ ಹೂವು ಜಾಸ್ತಿ ಅರಳಿರುತ್ತಲ್ಲ, ಅದನ್ನು ಒಂದು ಕಡೆ ಜೋಡಿಸಿದ್ದಾರೆ, ಮತ್ತು ಸ್ವಲ್ಪ ಮೊಗ್ಗಿರೋದೇ ಒಂದು ಕಡೆ ಜೋಡಿಸಿದ್ದಾರೆ, ಮೀಡಿಯಮಾಗಿ ಅರಳಿರೋದೇ ಒಂದು ಕಡೆ ಜೋಡಿಸಿದ್ದಾರೆ. ಅಂದರೆ ಪಕ್ಕ ಪಕ್ಕದಲ್ಲಿ ವೆರೈಟಿ ವೆರೈಟಿ ಜೋಡಿಸಿದ್ದಾರೆ. ನೋಡಿ, ಇದು ಈ ಕಲರ್ ನೋಡಿ, ನೋಡ್ತಿತ್ತು ಅಂದರೆ ಒಂಥರ ಏನೋ ಒಂಥರ ಖುಷಿ ಸಮಾಧಾನ ಅಂತ ಅನಿಸುತ್ತೆ.
ಸೇವಂತಿಗೆ ಗಿಡ ತಗೊಳ್ಳೋದಕ್ಕೆ ಅಂತ ಅಲ್ಲಿ ತುಂಬ ಜನನೂ ಬಂದಿದ್ದರು. ನನ್ನ ಕೇಳ್ತಾಯಿದ್ರು, ಮೇಡಮ್ ಅದು ತಗೊಳೋದಾ, ಯಾವತ್ತು ತಗೊಳೋದು ಹೇಳಿ, ಚೆನ್ನಾಗಿದೆ ಅದ ತೋರಿಸಿ ಅಂತ ಇದ್ದರು. ನಾನು ಅವ್ರಿಗೆ ಹೇಳ್ದೆ, ಪಕ್ಕದಲ್ಲಿ ಸಸಿ ಬಂದಿರೋ ಅಂಥದ್ದನ್ನು ನೋಡಿ ತಗೊಳ್ಳಿ, ಸುಮ್ಮನೆ ಇದೆಲ್ಲ ತಗೊಂಡ್ರೆ ಬರೋದಿಲ್ಲ ಗಿಡಗಳು ಅಂತಲೂ ಹೇಳ್ದೆ. ಹೌದಾ ಅಂತ ಅವರು ನೋಡ್ತಾಯಿದ್ರು. ಈ ಕಲ್ಲರ್ ನೋಡ್ತಾ ಇದ್ದರೆ ಪಕ್ಕದಲ್ಲಿ ಸಸಿ ಬಂದಿದೆಯೋ ಬಂದೇ ಇಲ್ವೋ, ಒಟ್ನಲ್ಲಿ ತಗೊಂಬಿಡ್ಬೇಕು ಅಂತ ಅನ್ನೋಷ್ಟು ಮನಸ್ಸಿಗೆ ಅನಿಸ್ಬಿಡುತ್ತೆ. ಅಷ್ಟು ಚೆನ್ನಾಗಿದೆ. ಅದು ಕಲ್ಲರ್ ಕಲ್ಲರ್ ನೋಡ್ತಿದ್ರೇ ಅಯ್ಯೋ ಸಸಿ ನಾನು ಬಂದಿರಲಿ ಬರದೇ ಇರಲಿ ಫಸ್ಟು ತೊಗೊಂಬಿಡ್ಬೇಕು ಅನ್ನೋಷ್ಟು ಮನಸ್ಸಿಗೆ ಅನಿಸ್ತಾ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಈ ಪಿಂಕು ಇದೆ ನನ್ನ ಗಾರ್ಡನಲ್ಲಿ. ಹಾಗಾಗಿ ಇದು ಏನು ಸಸಿಗಳೇನು ಬಂದಿರಲಿಲ್ಲ ಅದ್ರ ಪಕ್ಕದಲ್ಲಿ. ನಾನು ಯಾವುದೇ ಒಂದು ನರ್ಸರಿಗೆ ಹೋದ್ರೂ ನಾನು ತಗೊಳ್ಳಿ ಬಿಡಲಿ, ಒಟ್ನಲ್ಲಿ ಚೆಕ್ ಮಾಡೋದಂತೂ ಮಾಡೇ ಮಾಡ್ತೀನಿ. ಅದು ಅಷ್ಟೊಂದು ಕಲ್ಲರ್ ಇರೋದನ್ನು ನೋಡಿದ್ರೆ ಕೌಂಟ್ ಮಾಡೋಕ್ಕೂ ಸಹ ಆಗೋದಿಲ್ಲ, ಅಷ್ಟು ಕಲ್ಲರ್ ಕಲ್ಲರ್ ಇದೆ. ಈ ವೈಟ್ ಅಂತೂ ನೋಡಿ, ಒಂದು ನೋಡ್ತಿದ್ರೆ ಒಂಥರ ಅಟ್ರ್ಯಾಕ್ಷನು. ಅದ್ರ ಪಕ್ಕದಲ್ಲಿರೋದು ನೋಡಿ ಡಬಲ್ ಕಲರು, ಅದು ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿದೆ ನಾನು ಅದು ಡಬಲ್ ಕಲರು, ಇನ್ನೂ ಒಂಥರ ಆರೆಂಜ್ ಕಲರ್ ಇರೋದನ್ನು ಸಹ ನೋಡಿದೆ. ಅದು ಏನು ಯಾವ ಏನು ಸಸಿಗಳು ಬಂದಿರಲಿಲ್ಲ, ಹಾಗಾಗಿ ತಗೊಳ್ಳಿಲ್ಲ. ಇದು ಆರೆಂಜ್ ಕಲರ್ ಇದೆ ನನ್ನ ಗಾರ್ಡನಲ್ಲಿ, ಚಿಗುರ್ತಾ ಇದೆ ಇವಾಗ. ಮೊನ್ನೆ ಒಂದು ನಾನು ಸೇವಂತಿಗೆ ಮೇಳ ಅಂತ ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು, ಆ ನರ್ಸರಿಗೆ ಹೋಗಿ ತಗೊಬಂದು ಹಾಕಿದ್ದೆ ನಾನು. ಅದು ಚಿಗುರ್ತಾ ಇದೆ ಇವಾಗ. ಅಂದರೆ ಸೇವಂತಿಗೆ ಅಂತೂ ನೋಡೋಕ್ಕಂತೂ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿದ್ದಾವೆ. ಒಂದಕ್ಕಿನ್ನ ಒಂದಕ್ಕಿನ್ನ ಒಂದೊಂದು ಚೆನ್ನಾಗಿದ್ದಾವೆ, ತುಂಬ ಚೆನ್ನಾಗಿದ್ದಾವೆ ಸೇವಂತಿಗೆ ಗಿಡಗಳು. ನಿಮ್ಗೆ ಯಾರಿಗಾದರೂ ಬೇಕಿತ್ತು ಅಂದರೆ ಹೋಗಿ ತಗೊಳ್ಳಿ. ಈ ನರ್ಸರಿ ಇರೋದು ದೊಡ್ಡಾಲದ ಮರದಲ್ಲಿ, ಹಂಗಾಗಿ ಬೇಕಾದರೆ ತಗೊಳ್ಳಿ. ಈ ಟೈಮಲ್ಲಂತೂ ಸೇವಂತಿಗೆ ಗಿಡಗಳು ತುಂಬ ಚೆನ್ನಾಗಿದ್ದಾವೆ, ಎಲ್ಲ ನರ್ಸರಿಗಳಲ್ಲೂ ಸಿಗುತ್ತೆ ಸೇವಂತಿಗೆ ಗಿಡಗಳಂತೂ. ಇದು ಅಷ್ಟೇ ನೋಡಿ, ಗ್ರೀನು ಎಷ್ಟು ಚೆನ್ನಾಗಿದೆ. ಈ ಗ್ರೀನಲ್ಲೇ ಇನ್ನೊಂದು ಥರ ಬಂದಿತ್ತು, ಯೆಲ್ಲೋ ಕಲರು ಸೆಂಟ್ರಲ್ ಗ್ರೀನು. ನಾನು ಅದನ್ನು ಒಂದು ಸರಿ ತೊಗೊಂಬಂದು ಹಾಕಿದ್ದೀನಿ. ಅದು ಒಂದು ಪಾಟಲ್ಲಿ ಒಂದು ನಾಲ್ಕೈದು ಸಸಿ ಏನೋ ಇತ್ತು, ಎಲ್ಲ ಹೋಗಿ ಒಂದೇ ಒಂದು ಉಳ್ಕೊಂಡಿದೆ. ಸಾಕು ನಮ್ಗೆ ಆ ಥರ ಒಂದು ಬಂದ್ರೂ ಸಾಕು, ನಮ್ಮ ಗಾರ್ಡನಲ್ಲಿ ಒಂದಿತ್ತು ಅಂದರೂ ನಾವು ಸುಮಾರು ಗಿಡಗಳನ್ನ ಮಾಡ್ಕೋಬೋದು. ತೊಗೊಬಂದು ಹಾಕೊಳ್ಳಿ, ಬರುತ್ತೆ ಚೆನ್ನಾಗಿ. ನೋಡಿ ಎಷ್ಟು ಚೆನ್ನಾಗಿದೆ, ಗ್ರೀನ್ ಅಂತೂ ತುಂಬ ಚೆನ್ನಾಗಿದೆ. ಅದರಲ್ಲಿ ಎಂತೆಂಥ ಕಲರು ನೋಡಿ, ಸೇಮ್ ಇದೇ ಕಲರಲ್ಲಿ ಅಂದರೆ ಯೆಲ್ಲೋ ಇದೆ, ಇದರಲ್ಲಿ ವೈಟು ಗ್ರೀನು ಮಿಕ್ಸ್ ಇದೆ. ನಾನು ತೊಗೊಂಬಂದು ಹಾಕಿರೋದ್ರಲ್ಲಿ ಯೆಲ್ಲೋ ಮತ್ತು ಗ್ರೀನ್ ಇದೆ. ಈ ಥರದ್ದು ತೊಗೊಂಬಂದು ಹಾಕಿರೋದು ಚೆನ್ನಾಗೂ ಬಂದಿದೆ ನನ್ನ ಗಾರ್ಡನಲ್ಲಿ. ಅದು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತೊಗೊಂಬರ್ಬೇಕು ಅನ್ನೋ ಆಸೆ ಆಯಿತು ನನಗೂ. ಆದರೂ ತುಂಬ ಇದ್ದಾವೆ ನನ್ನ ಗಾರ್ಡನಲ್ಲಿ ಸೇವಂತಿಗೆ ಗಿಡಗಳು, ಮತ್ತೆ ಮತ್ತೆ ಯಾಕೆ ಸುಮ್ಮನೆ ಅಂತ ಅಂದ್ಬಿಟ್ಟು ನಾನು ತೊಗೊಂಡು ಬರೋಕ್ಕೇನು ಹೋಗಲಿಲ್ಲ. ಅದರಲ್ಲೂ ನಮ್ಮ ಗಾರ್ಡನಲ್ಲಿ ನಾವು ಸೇವಂತಿಗೆ ಗಿಡಗಳನ್ನ ಹೆಚ್ಚಾಗಿ ಬೆಳೆಸೋದ್ರಿಂದ ನೋಡೋಕ್ಕೂ ಚೆನ್ನಾಗಿರುತ್ತೆ, ಒಂಥರ ಏನೋ ಒಂಥರ ಅಟ್ರಾಕ್ಷನ್ ಥರ ಅನಿಸುತ್ತೆ ಗಾರ್ಡನ್ನುವೆ. ಈಗ ನಾವು ತಗೊಬಂದು ಹಾಕೊಂತು ಅಂದರೆ ಸೇವಂತಿಗೆ ಗಿಡಗಳನ್ನ ಮಳೆಗಾಲಕ್ಕಂತೂ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ, ನೋಡೋಕ್ಕೇ ಅಷ್ಟು ಚೆನ್ನಾಗಿರುತ್ತೆ, ಅಷ್ಟೊಂದು ಹೂಗಳೆಲ್ಲನೂ ಸಹ ಬಿಡುತ್ತೆ. ನೋಡಿ ಇನ್ನು ಯೆಲ್ಲೋ ಕಲರು, ಪ್ರತಿಯೊಂದು ಹೂವು ಸೇವಂತಿಗೆ ಹೂದಲ್ಲೂ ಅಷ್ಟೇ ಚಿಕ್ಕದು ದೊಡ್ಡದು ಮತ್ತು ತುಂಬ ಮೊಗ್ಗಾಗಿರುತ್ತೆ ನೋಡಿ. ಅದೇ ಒಂದು ಕಡೆ ಅರಳಿರೋದೇ ಒಂದು ಕಡೆ, ಈ ಥರ ಅರ್ಧ ಅರ್ಧ ಅರಳಿರೋದು ಈ ಥರ ಎಲ್ಲ ಜೋಡಿಸಿದ್ದಾರೆ ನೋಡಿ. ಇದೆಲ್ಲ ಸಣ್ಣ ಸಣ್ಣದು. ಆ ಸೇವಂತಿಗೆ ಹೂದಲ್ಲೂ ಈ ಬಟನ್ ರೋಸ್ ಥರ ಇರುತ್ತೆ ನೋಡಿ, ಆ ಥರ ಚಿಕ್ಕ ಚಿಕ್ಕದು ಸೇವಂತಿಗೆ ಹೂವು ಇರುತ್ತೆ ಮತ್ತು ದೊಡ್ಡ ದೊಡ್ಡದು ಇರುತ್ತೆ ನೋಡಿ. ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಈ ಥರ ಇದ್ದಾಗ ನೋಡಿದ್ರೆ ಆ ನರ್ಸರಿಯಿಂದ ಹೊರಗಡೆ ಬರೋದಕ್ಕೆ ತಾನೇ ಯಾರಿಗೆ ಮನಸ್ಸಾಗುತ್ತೆ ಹೇಳಿ.
ನಾನಂತೂ ಅಲ್ಲಿ ನೋಡ್ಕೊಂಡು ನಿಂತೇ ಇರ್ತೆ. ನಮ್ಮ ಯಜಮಾನ್ರಂತೂ ಬಾರೆ ಸಾಕು ನೋಡಿದ್ದು, ಇರೋ ಗಿಡಗಳೇ ಸಾಕು ಅಂತಿರ್ತಾರೆ. ಆದರೂ ನಂಗೆ ಮನಸ್ಸೇ ಬರೋದಿಲ್ಲ, ಅಲ್ಲಿಂದ ಬರೋಕ್ಕೂ ಮನ್ಸು ಬರೋದಿಲ್ಲ, ಇನ್ನೂ ತಗೋಬೇಕು ಅಂತಲೇ ಅನಿಸ್ತಿರುತ್ತೆ. ಯಾರಿಗೇ ಆದರೂ ಅಷ್ಟೇ ಅಲ್ವಾ, ಗಾರ್ಡನ್ ಪ್ರಿಯರಿಗಂತೂ ನರ್ಸರಿಗೆ ಹೋಯ್ತು ಅಂದರೆ ಏನಾದರೂ ಒಂದು ತಗೊಂಬರ್ಬೇಕು, ಇಲ್ಲಾಂದರೆ ಅವ್ರ ಸಮಾಧಾನನೇ ಆಗೋದಿಲ್ಲ. ನೋಡಿ, ಇದು ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ ಕಲ್ಲರು. ಅದರಲ್ಲೂ ಡಬಲ್ ಕಲರು, ಪಿಂಕು ಮತ್ತು ವೈಟು ಎರಡು ಮಿಕ್ಸ್ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ರಂತೂ ಕಣ್ಣಿಗೆ ಹಬ್ಬ ಅಂದರೆ ಹಬ್ಬ, ಅಷ್ಟು ಚೆನ್ನಾಗಿದ್ದಾವೆ. ಯಾರಿಗಾದ್ರೂ ನೀವು ತಗೊಳೋರಿತ್ತು ಅಂತಂದರೆ ಹೋಗಿ ದೊಡ್ಡಾಲದ ಮರಕ್ಕೆ ಕಡಿಮೆಗೂ ಸಿಗುತ್ತೆ, ಅಂದರೆ ನಿಮಗೆ ಇಷ್ಟ ಆಗಿರೋಂಥ ಕಲ್ಲರ್ಗಳು ಸಿಗುತ್ತೆ. ಈಗ ಇಲ್ಲಿ ನಮಗೆ ಲೋಕಲ್ ನರ್ಸರಿಗಳಲ್ಲಿ ಈ ಥರ ಕಲ್ಲರ್ಗಳೆಲ್ಲ ಸಿಗೋದಿಲ್ಲ. ಹಂಗಾಗಿ ನಾವು ದೊಡ್ಡಾಲದ ಮರಕ್ಕೆ ಹೋಯ್ತು ಅಂದರೆ ನಮಗೆ ಬೇಕಾಗಿರೋಂತಹ ಕಲ್ಲರ್ಗಳೂ ಸಹ ಸಿಗುತ್ತೆ. ನೋಡಿ, ಇದು ಅಷ್ಟೇ ಚಿಕ್ಕ ಚಿಕ್ಕದು ಇರೋವಂಥದ್ದನ್ನೇ ಒಂದು ಕಡೆ ಜೋಡಿಸಿರ್ತಾರೆ, ಮತ್ತು ದೊಡ್ಡ ದೊಡ್ಡದು ಚೆನ್ನಾಗೇ ಹೂವೆಲ್ಲ ಬಿಟ್ಟಿರೋದನ್ನೇ ಒಂದು ಕಡೆ ಜೋಡಿಸಿರ್ತಾರೆ. ಈ ಸೇವಂತಿಗೆ ಗಿಡ ಇರೋಂತಹ ನರ್ಸರಿ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.